ನೊರೆ ಬರ್ತಿದೆ ವರುಣಲ್ಲಿ ನೊರೆ.
ಚೆಲ್ಲಿತೋ ಚೆಲ್ಲಿತೋ.
ವರುಣನ ನೊರೆ.
ಬರ್ಬೇಕಾದ್ರೆ ಹಾಕ್ಸಿದೆ ಕಣ ಅವ್ರು.
ಅದೇ ಜಾಸ್ತಿ ಅದು.
ಜಾಸ್ತಿ ಹಾಕ್ಸಿದೆ ಆಕ್ಚುಲಿ, 30 ಹಾಕ್ಸಿದೆ.
ಟಾರ್ಚ್ ಹಾಕಿ, ಟಾರ್ಚ್ ಹಾಕಿ.
ಒಂದು ನಿಮಿಷ, ಒಂದು ನಿಮಿಷ, ಹಾಕ್ತಾರೆ.
ಮೋಹನದುರ್ಗದಲ್ಲಿ ಪಂಚರ್. ದೊಡ್ಡದಾ? ಎಷ್ಟು ದೊಡ್ಡದು?
ಬರಲ್ಲ ಕಣ, ಒಳಕ್ಕೆ ಹೋಗೈತೆ.
ಬರಲ್ಲ ಅದು.
ಸರಿಗೆ ಹೊಡೆದೈತೆ.
ತೋರ್ಸು.
ಅವ್ನು ಜಾಗಲ್ ಹಾಕ್ಬೇಕಂತೆ, ತೋರಿಸಿದೆ.
ಹ್ಞೂ.
ಫ್ಲಾಶ್ ಆನ್ ಮಾಡು ಗುರು.
ಓ.
ಹಾಂ, ಕಾಣಿಸ್ತು.
ನೋಡಿ ವರುಣಿದ್ದು.
ಅದೇನು ಸಿಬ್ರ ಇಲ್ಲ, ಇದಾ?
ಮುಳ್ಳಿದು.
ಮುಳ್ಳು.
ಆಣಿ ಅಲ್ಲಲ್ಲ.
ಇಲ್ಲ, ಮುಳ್ಳಿದು. ಆ ರೋಡಲ್ಲಿ ಬಂದೆಲ್ಲ ಮೋಸ್ಟ್ಲಿ ಎಲ್ಲ ಆಗಿರ್ಬೇಕಾಗಿ. ಪೆಟ್ರೋಲ್ ಸಾಕ ವ್ಯವಸ್ಥೆ ಆಗ್ತೀಯಾ?
ಹಾಕಿಸ್ಬೇಕು, ಬೆಳಗ್ಗೆ ಹಾಕ್ಸ್ಕೊಂಡು ಹಾಕ್ತೀನಿ.
ಆಗತ್ತೆ, ಅಲ್ಲಿ 300 ರೂಪಾಯಿ.
ಆಯ್ತು, ರೆಡಿ, ಫಟಾಫಟ್.
ಅಭಿಪ್ರಾಯ ಹೇಳ್ಬೇಕು ವರುಣ್.
ವರುಣ್ ಎಲ್ಲೋದ್ರು ಒಂದೊಂದು ಮಿಸ್ ಮಾಡ್ತಾನೆ, ಚಪ್ಪಲಿ, ಪಂಚರು
ಎಲ್ಲ ಕಡೆ ಅವನೊಂದು ಗುರುತು, ಎಲ್ಲ ಕಡೆ ಗುರುತವನು ನಾನು.
ಎಲ್ಲ ಒಂದೊಂದು.
ಹಂಪಿಲಿ ಏನ್ ಮಾಡ್ತಾನ ಗೊತ್ತಿಲ್ಲ.
ನಮ್ದು ಲಕ್ಕಿ ಬಾಯ್.
70 ರೂಪಾಯಿ ಕಣೋ.
ಏ, ಬೆಂಗಳೂರಲ್ಲಿ 80 ರೂಪಾಯಿ.
ಏ ವಾಗ 100 ರೂಪಾಯಿ ಪ್ಲಸ್ಸು.
ನಮ್ಮನೆ ಹತ್ರ
ನಮ್ಮ ಹತ್ರ 80 ರೂಪಾಯಿ.
ನಮ್ಮನೆ ಹತ್ರ 100 150 ರೂಪಾಯಿ.
ಎಷ್ಟು ಎಷ್ಟು ಈಗ?
70.
ಓ ಸರಿ, ಹೊರಡುವ.
ಕರಿ ತೊಟ್ಟಿ ಮಾಡು.
ಹೌದು,
ಅಲ್ಲಿಗೆ.
ಕುರಿ ತೊಟ್ಟಿ.
ಅವ್ರ ತಾಯಿ ಕಟ್ಟಿದ ಅದೇ ಪೊಟ್ಲೆ, ಅದಕ್ಕೆ ನಾನು ಮರಳಿ ತುಳ್ದಾಗ್ತದಂತೆ ಕಾಲು ತಗ್ಲಾಕಿರೋದು ಕುತ್ತಿಗೆಗೆ. ಕುರಿಗೆ ಇಟ್ಕೊಂಡು ನಾವಾಗ ಹೊರ್ಗಡೆ ಇಟ್ಕೊಂಡ
ಇಲ್ಲ, ಅವಾಗಲೇ ಹೊರಗಡೆ ಹೋಗಿದ್ದೆ, ಬಿಟ್ಟಿದ್ರಲ್ಲ ಸ್ವಲ್ಪ ಅಲ್ಲಿ ಹೋಗಿದ್ದು. ಇದೀಗ ಇದೆಲ್ಲ ತೆಗೆದಿದ್ದೀರಲ್ಲ.
ಉಣ್ಣೆ ತೆಗ್ಸಾಕಿದ್ ಮೊನ್ನೆ 15, ಹಾಂ ಇವತ್ತು 15 ದಿವಸ ಆಯ್ತು ತೆಗಿಸಿ.
ಅದರಿಂದ ಏನು ಮಾಡ್ತಾರೆ?
ತಿಪ್ಪೆ ಕಾಯ್ಬಿಡೋದು ಮೊದಲು ಅದನ್ನ ಇದು ಮಾಡೋರು, ದಾರ ತೆಗೆದು
ಇದು
ಉಣ್ಣೆ ಬಟ್ಟೆ ಇಲ್ಲಿದೆಯಾ ಅದು?
ಉಣ್ಣೆ ಬಟ್ಟೆ ತಯಾರು ಮಾಡೋರು. ಇವಾಗ ಅದನ್ನ ಎಲ್ಲ ತಿಪ್ಪೆ ಕಾಯ್ಬಿಟ್ರು ನಾವು ತಗೊಂಡೋಗಿ. ಇವಾಗ ಯಾರು ಮಾರ್ಕೆಟ್ ಇಲ್ಲ, ತಗೊಳಲ್ಲ ಇವಾಗ.
ಇವಾಗ ಯಾರು ತಗೊಳಲ್ಲ.
ಮೊದಲಿತ್ತು ಮಾರ್ಕೆಟು, ಇವಾಗ 20 ವರ್ಷಕ್ಕೆ ಯಾರು ತಗೊಂಡೋರೇ ಇಲ್ಲ,
ಇವಾಗ ಯಾರು ಮುಟ್ಟಲ್ವಾ?
ತಗೊಂಡೋಗಲ್ಲ ಯಾರು. ಕೆಜಿ 6 ರೂಪಾಯಿ 5 ರೂಪಾಯಿ ತಗೊಂಡು ಹೋಗ್ತಾ ಇದ್ರು, ಇವಾಗ ಯಾರು ಬರಲ್ಲ.
4 ರೌಂಡ್ ಬಂದಿದೆ ಸಾಕಾ?
ಊಟ ಮಾಡಿ ನಡೀರ, ಬಿಸಿ ಬಿಸಿ ಬರ್ರಿ.
ಯಾವುದೋ ಮೂವಿಲಿ ತೋರಿಸ್ತಾರಲ್ಲ ಬ್ರೋ.
ಮುಂದೆ ಇಲ್ಲ. 4 ವರ್ಷಕ್ಕೆ ಗೊತ್ತಾಗುತ್ತೆ ನಮ್ಮ ಜೋಗಳು. ಈಗ ಬಾಧೆ ಜಾಸ್ತಿ ಆಗೈತಲ್ಲ, ನಮ್ಮ ಕೈಗೆ ಜಾಸ್ತಿ ಆಗೈತೆ, ಕಾಣಿಸೋ ಜೋಗಳು ಬರ್ಕೋದು. ನಾವು ಓಡಾಡೋ ಜಾಗನೇ ಅಲ್ಲಿ ಬೆಳೆದಾಗುತ್ತೆ.
ಈ ತರ ದಾರ ಬೇಕು.
ರಂಗೋಲಿ ಪುಡಿ ಚಲೋ ಮುಟ್ಟತ್ತಲ್ಲ.
ಇದು ತುದಿ ಚಿಕ್ಕದಿದೆ.
ಇದು ಇದ್ರದ್ದು ಪೀಸ್ ಪೀಸ್ ಇದೆ, ಉದ್ದ ಬರ್ತಿದೆ.
ಅಲ್ಲಿ ನೋಡು, ಅದಕ್ಕೆ ದೊಡ್ಡ ಎಷ್ಟು ದೊಡ್ಡದೈತೆ
ಏನ್ ಮಾಡ್ತಿದ್ದಾರೆ?
bro. This is you know scientific reason ಏನೋ ಮಾಡ್ತಿದ್ದಾರೆ ಗೊತ್ತಿಲ್ಲ ಬ್ರೋ.
ನೋಡಿ ಎಷ್ಟು ಉದ್ದ ಐತೆ. ನೋಡಿ ಎಷ್ಟು ಉದ್ದ ಐತೆ.
ಏನೋ ಮಾಡೋದು ಮೋಹನ್ ಇದು?
ನಮ್ಮ ಪ್ರೇಮ್ ಅವರು ಏನೋ ಮಾಡೋಣ ಅಂತ ಎತ್ಕೊಂಡವ್ರೆ, ಸ್ವಲ್ಪ ತೋರಿಸಿ.
ನೋಡ ಆಯ್ತಾ, ಎಳೆದ್ ನೋಡ.
ಕಟ್ಟಿ ಸ್ವಾಮಿ, ದಾರ ಇಲ್ದಿರ ಕಟ್ಟಿ ಸ್ವಾಮಿ.
ದಾರಾಗ ಅಲ್ಲ ಕಣೋ,
ಇವಾಗ ಯಾರಾದ್ರೂ ಮಲ್ಗಿರೋನು ಹಿಂಗ್ ಒದ್ಬಿಟ್ಟ ಅನ್ಕೋ,
ನೀವು ಸೊಳ್ಳೆ ಬಂದು ಕಟ್ಕೊಂಡ್ರೆ ಆರಾಮ ಮಲಗ್ತೀರ ಅಂತ.
ಅದು ಬಿಡು ಬ್ರೋ, ಅಲ್ಲಿ ಕಟ್ಟಬೇಕಲ್ಲ.
ಸತ್ತೇ ಬಿಟ್ಟವನಲ್ಲ.
ಅದ್ ಬೇಡ ಚಿನ್ನಿ, ಅದಕ್ಕೂ ದಾರ ಹಾಕು, ದಾರ ಕಟ್ರಿ, ಅದು ಕಿತ್ತೋಗುತ್ತೆ. ಅದು ಸ್ಮೂತ್ ಆಗಿರುತ್ತೆ, ಕಿತ್ತೋಗುತ್ತೆ. ದಾರ ಹಾಕ್ರಿ.
ನಾನು ಹೇಳಿದೆ ಪ್ರೇಮ್ಗೆ ಕಿತ್ತೋಗುತ್ತೆ ಅಂತ, ಕೇಳೋದೇ ಇಲ್ಲ ಅಂತಾನೆ ಮನುಷ್ಯ.
ನೋಡು ಎಷ್ಟು ದೊಡ್ಡದಾಗೈತೆ ನೋಡಿ.
ಸರಿ,
ಹ್ಞೂ, ಹಾಂ, ಅಲ್ಲಿ ಹಾಕಿದ್ದಾರೆ.
ಅವ ಸೊಳ್ಳೆ ಪದ್ರ ಕಟ್ಕೊಂಡು ಹಂಗೆ ಮಲಗವ್ರೆ.
ಓ, ಯಾರು?
ಇದು ಬಿಚ್ಚು.
ನಮ್ಮ ಮಗನ ಅವ್ರ ಸೊಸೆ ಬಂದಿದ್ದಲ್ಲ, ಅದಕ್ಕಲ್ಲ ಇನ್ನೊಂದು ಐತೆ ನೋಡಿ, ದೊಡ್ಡದಾಗೈತಿ ಇದಕ್ಕೆ ಕಟ್ಟೋದು ಅದಕ್ಕಲ್ಲ.
ಹಾಂ, ಅಲ್ಲೇ ಹಾಕ್ಬೇಕಾ?
ಹ್ಮ್,
ಅಯ್ಯ, ಯಾವ ಮಾತೆ ಹಾಕೋದಿಲ್ಲ.
ಇರ್ಲಿ ಬಿಡು, ನಾ ತೆಗಿತೀನಿ ಕಟ್ಟು. ಆರಾಮ ನಿದ್ದೆ ಮಾಡ್ತೀರ ಸೊಳ್ಳೆ ಪದ್ರ ಇದ್ರೆ. ಇಲ್ಲಾಂದ್ರೆ ಆ ಸೊಳ್ಳೆಗಳ ಕಾಟಕ್ಕೆ ಆ ಸೊಳ್ಳೆ ಬತ್ತಿಗೆ ಏನದು ಇದಾಗಲ್ಲ.
ಹ್ಞೂ,
ಚಳಿ ಇದೆ ಬೆಳಿಗ್ಗೆ.
ಹ್ಮ್, ಚಳಿ ಐತೆ.
ಆರಾಮಾಗಿ ನಿದ್ದೆ ಮಾಡೋ ಐಡಿಯಾ ಇದೆ ನಿಮಗೆ?
ನಮ್ದು ಡೌಟು.
ಓ, ನೀವು 5 ಗಂಟೆಗೆ ಎದ್ದೇಳೋದು.
5 ಗಂಟೆಗೆಲ್ಲ
ಅದೇ ಕ್ವಶನ್.
5 ಗಂಟೆಗೆ ಹೊರಡಬೇಕು, 3:30ಗೆ ಹೇಳ್ಬೇಕು
3:30ಗೆ ಎದ್ದೇಳ್ಬೇಕು.
ಓ,
ನಾವು.
ಎಂತ ಆದ್ರೂ ಆರಾಮಾಗಿ ನಿದ್ದೆ ಮಾಡೋ ಐಡಿಯಾ ಯಾರಿಗೂ ಇರಲ್ಲ.
ಹ್ಞೂ,
ಯಾರು ಇರಲ್ಲ.
ಸ್ವಲ್ಪ ತೀಟೆ ಕೀಟೆ, ಆಮೇಲೆ ಆಮೇಲೆ ನಿದ್ದೆ ಬಂದಾಗ
ಅದಕ್ಕೆ ನಿಮ್ಗೆ ಅಲ್ಲಿ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಇಲ್ಲಿ ಹಾಕೊಂಡಿದ್ದು.
ಗೊತ್ತಿಲ್ದಿರ ಮಲ್ಕೊಂಬಿಡೋದು.
ಏನಿಲ್ಲ, ಎಲ್ಲಾದ್ರೂ ಮಲಗ್ರಿ ಸದ್ಯಕ್ಕೆ.
ಎಷ್ಟುದ್ದ ಬೇಕು ಬ್ರೋ? ಎಷ್ಟುದ್ದ?
ಇಲ್ಲ, ಈಗ ನೋಡ್ಸಿ ನಾವು ಮಳೆ ಕಟ್ಟು. ಇವು ಆಗಲ್ಲ, ಅದಕ್ಕೆ ಇಲ್ಲಿ ಹಾಕಿ.
ಸಾಕನಾ?
ಹ್ಞೂ, ಸಾಕಪ್ಪ. ಅಲ್ಲಿ ಒಂದು ದಾರ ಹಾಕ್ಬೇಕಷ್ಟೇ ಆ ಕಡೆಗೆ.
ಆ ಕಡೆ ಹೋಗಿ ಇಟ್ಕೊ, ನಾನು ಇದು ಎಷ್ಟು ಬೇಕು ಕಟ್ತೀನಿ ಕರೆಕ್ಟಾಗಿ.
ಹಾ, ಅದು ಜಾಸ್ತಿ ಇದಾಯ್ತು, ಇನ್ನೂ ಸ್ವಲ್ಪ ಬಿಡು, ಇನ್ನೂ ಸ್ವಲ್ಪ ಬಿಡು ಚಿನ್ನಿ, ಬಿಡು ಬಿಡು, ಇನ್ನೂ ಬಿಡು ಕೆಳಗೆ.
ಬಿಡ್ಲಾ?
ಮುಂದೆ ಜಾಗ ಇಲ್ಲ ಸುಮ್ಮನೆ ಯಾಕೆ?
ಹ್ಮ್.
ರೆಡಿ.
ಹೆಲ್ಮೆಟ್ ಎಲ್ಲ ಕೊಡ್ರಪ್ಪ, ನೀವು ಸಾಕು ಕೊಟ್ಟಿದ್ದಾರೆ, ಬೇಜಾರಾಗ್ಬಿಡುತ್ತೆ.
ಏನು ಮಾಡ್ರೆ?
ಹೋಗು.
ಫಾಗು.
ಆಯ್ತು, ಸ್ವಲ್ಪ ಫೋನನ್ನು ಒಮ್ಮೆ ಮತ್ತೆ
ಅದೇನು ಮಲಗೋಗೆ ಎಲ್ರಿಗೂ ನೆನಪಾಗೋದು.
ವಿಡಿಯೋ ಮಾಡ್ತಾ ಕೂತವ್ರು ಎಲ್ಲಾದ್ರೂ. ಅಯ್ಯೋ, ಇದ್ಯಾವುದಕ್ಕೂ ಕರ್ಮ.
ಏನೋ ಟ್ರಾಫಿಕ್ ಇಷ್ಟೊಂದು?
ತುಂಬಾ ಇದೆ ಬಸ್ ಇವತ್ತು. ಓ ಅಪ್ಪ, ಇವತ್ತು ಏನು ಮಾಡ್ತಿದ್ದೆ.
ಏನು?
ಹಾಂ, ಫುಲ್ ಹಾಕು.
ಇನ್ನೇನು?
ನಿಂಗೆ ಆಗಲ್ಲ ಬಾ. ಆಯ್ತು ಬಾ, ಮಲ್ಕೊ.
Good night.